ಅಂದ್ರೆ ನಮ್ಮ ನಾಯಕ ಚಿರಂಜೀವಿ ನಿಜೇಶ್ ಅವರು ನಮ್ಮ ಜೊತೆಲಿ ಇರ್ತಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿಯ ಸ್ವಾಗತವನ್ನು ಕೋರ್ತೀನಿ.
ಸಂಬಂಧಪಟ್ಟಿದ್ದು ಅಲ್ಲ, ನಮ್ಮ ಲೇಖಕರಿಗೆ, ಬರಹಗಾರರಿಗೆ, ಓದುಗರಿಗೆ, ಪ್ರಕಾಶಕರಿಗೆ, ಮಾರಾಟಗಾರರಿಗೆ, ಎಲ್ಲರೂ ಬಯಸುವ, ಎಲ್ಲರೂ ಅಪೇಕ್ಷಿಸುವ ಒಂದು ಏಕಮೇವಾದ್ವಿತೀಯವಾದ ಸಂಸ್ಥೆ ಅಂದರೆ ಸಪ್ನ. ಅದು ನಮ್ಮೆಲ್ಲರ ಸಪ್ನ. ನೋಡಿ, ಕರ್ನಾಟಕದಲ್ಲಿ ಐವತ್ತೆಂಟು ವರ್ಷದ ಹಿಂದೆ ಸುರೇಶ್ ಶಾ ಅವರು ಇಲ್ಲಿ ಬಂದರು. ಇಲ್ಲಿ ಬಂದ ಮೇಲೆ ಕರ್ನಾಟಕನ ನೋಡಿದರು. ಇವ್ರಿಗೇನಾದರೂ ಮಾಡಬೇಕು ಅಂತ ಇಲ್ಲಿಗೆ ಪುಸ್ತಕವನ್ನು ಆಯ್ಕೆ ಮಾಡಿಕೊಂಡು ಆ ಕ್ಷೇತ್ರದಲ್ಲಿ ದೊಡ್ಡ ಕೆಲಸ ಮಾಡಿದರು. He came, he saw, he conquered. ಇಲ್ಲಿಗೆ ಬಂದರು, ಕರ್ನಾಟಕ ನೋಡಿದರು, ಜನ ಗೆದ್ಕೊಂಡ್ರು. ಯಾವುದ್ರ ಮೂಲಕ ಅಂದರೆ ಈ ಪುಸ್ತಕ ಪ್ರಕಟಣೆ ಎಲ್ಲರಿಗೂ ಬೇಕಾದಂಥ ಎಲ್ಲ, ಇದು ಚಿಕ್ಕವ್ರಿಗೂ ದೊಡ್ಡವ್ರಿಗೂ, ಮುದುಕರು, ನನ್ನಂಥ ಮುದುಕರಿಗೂ ಬೇಕು, ನಿಮ್ಮಂಥ ಯುವಕರಿಗೂ ಬೇಕು, ಮತ್ತು ಎಲ್ಲ ಅಭಿರುಚಿಗಳಿಗೂ ಸಂಬಂಧಪಟ್ಟಂಥ ಕೃತಿಗಳನ್ನು ಪ್ರಕಟಿಸ್ತಾರೆ. ಕೇವಲ ಒಂದು ಬರೀ ಸಾಹಿತಿಗಳಿಗೆ ಮಾತ್ರ ಅಂತಲ್ಲ, ವಿದ್ಯಾರ್ಥಿಗಳಿಗೆ, ಬೇರೆ ಬೇರೆ ಔದ್ಯೋಗಿಕ ಕ್ಷೇತ್ರದಲ್ಲಿರ್ತಕ್ಕಂಥ ನಾನಾ ಅಪೇಕ್ಷೆಗಳಿಗೆ ಸ್ಪಂದಿಸ್ತಕ್ಕಂಥ ಒಂದು ಸಂಸ್ಥೆ ಇದು. ಇವತ್ತು ಕರ್ನಾಟಕದ ಉದ್ದಗಲಗಳಲ್ಲಿ ಬೆಳೆದಿರೋದಲ್ಲದೆ ಕರ್ನಾಟಕದ ಹೊರಗಡೆನೂ ಕೂಡ ಮೂರು ದೊಡ್ಡ ಸಂಸ್ಥೆಗಳನ್ನು ಇವರು ಪ್ರಾರಂಭಿಸಿದ್ದಾರೆ. ಇವರ ಈ ಪ್ರಯತ್ನ ಇನ್ನೂ ಒಂದು ದೊಡ್ಡ ಪ್ರಯತ್ನವಾಗಿ ಇವರು ಯುರೋಪ್ನಲ್ಲಿ, ಇಂಗ್ಲೆಂಡ್ನಲ್ಲೂ ಕೂಡ ಒಂದು ಶಾಖೆ ತೆರಿಬೇಕು ಅಂತ ನಮ್ಮೆಲ್ಲರ ಅಪೇಕ್ಷೆ ತೆರೀತಾರೆ. ಯಾಕೆ ಅಂದರೆ ನನ್ನ ಒಂದು ಪುಸ್ತಕ, ಇವರು ಕನ್ನಡದಲ್ಲಿ ಮಾತ್ರ ಅಲ್ಲ, ಕನ್ನಡದಲ್ಲಿ ಏಳು ಸಾವಿರ ಪುಸ್ತಕಗಳನ್ನು ಪ್ರಕಟಿಸಿದ್ದಾರೆ, ಇಂಗ್ಲೀಷ್ನಲ್ಲೂ ಪುಸ್ತಕಗಳನ್ನು ಪ್ರಕಟಿಸಿದ್ದಾರೆ. ನನ್ನ ಒಂದು the spectrum of classical literature in Karnataka ಅಂತ ಸಾವಿರದ ನಾನ್ನೂರು ಪುಟ, ಐದು ಸಂಪುಟ, ಅದನ್ನು ಇವರು ಬಿಡುಗಡೆ ಎಲ್ಲೇ ಏರ್ಪಾಟು ಮಾಡಿದ್ರು ಅಂದರೆ ಲಂಡನ್ ವಿಶ್ವವಿದ್ಯಾನಿಲಯದಲ್ಲಿ. It was released in the campus of London University. ಅಲ್ಲಿ ಐದು ಸಂಪುಟಗಳನ್ನು ಐದು ದೇಶದ ಘನ ವಿದ್ವಾಂಸರು ಬಿಡುಗಡೆ ಮಾಡಿ ಅವರೆಲ್ಲ ನಾನು ನನ್ನ ವಿಷಯ ಹೇಳ್ಕೊಳ್ತಿದ್ದೆ ಅಂತ ಅದನ್ನು ನೋಡಿ ಎಷ್ಟು ಸುಂದರವಾಗಿ ಇದನ್ನು ಪ್ರಕಟಿಸಿದ್ದಾರೆ ಅಂತ ಅದನ್ನೆಲ್ಲ ಆ ಪ್ರಕಟಣೆ ರೀತಿ, ಅದನ್ನು ಬಳಸಿರೋ ಕಾಗದ, ಆ ಮುದ್ರಣದ ವಿನ್ಯಾಸ, ಅದರ ಬೈಂಡಿಂಗು, ಅದಕ್ಕೊಂದು ಬಾಕ್ಸ್ ಕಟ್ಟಿ, this will go a long way. ಇದು ನಮ್ಮ ಲೇಖಕನಿಗೂ ಸಂತೋಷ, ಓದುಗರಿಗೂ ಆ ಪುಸ್ತಕ ತೆರೆಯೋದಕ್ಕೊಂದು ಖುಷಿಯಾಗುತ್ತೆ. ನಮ್ಮ ಮಕ್ಕಳು ಮುದ್ದಾಗಿದ್ದು ಅದಕ್ಕೆ ಒಳ್ಳೆ ಬಟ್ಟೆನೂ ಹಾಕಿ ಓಡಾಡ್ತಾ ಇದ್ರೆ ಎಷ್ಟು ಆನಂದ ಆಗುತ್ತೆ. ಹಾಗೆ ಓದುಗರಿಗೆ, ನಮಗೆ, ನಮ್ಮ ಸಾಹಿತಿಗಳಿಗೆ ನನ್ನ ಪುಸ್ತಕ ಚೆನ್ನಾಗಾಗಬೇಕು, ಜನಕ್ಕೆ ತಲುಪಬೇಕು ಅಂತ ಹಂಬಲ ಇರುವ ಕನಸು ಕಂಡವರಿಗೆ ಅದನ್ನು ನನಸು ಮಾಡ್ತಾ ಇರ್ತಕ್ಕಂಥ ದೊಡ್ಡ ಸಂಸ್ಥೆ ಸಪ್ನ. ಅವರ ಪ್ರಯತ್ನ ಇವತ್ತು ಆಧುನಿಕ ಬೆಂಗಳೂರು ಅಂತಂದರೆ ಎಲೆಕ್ಟ್ರಾನಿಕ್ ಸಿಟಿ, ಅಲ್ಲಿ ಈ ಶಾಖೆ ತೆರೀತಕ್ಕಂಥದ್ದು ಅಂದರೆ ನೀವೊಂದು ದೊಡ್ಡ ಕ್ಷೇತ್ರಕ್ಕೆ ಪ್ರವೇಶ ಮಾಡಿದ ಹಾಗೆ. ಈ ಪ್ರಯತ್ನ ಯಶಸ್ವಿಯಾಗಲಿ. ತಾವೆಲ್ಲ.
ನಂತರ ಹೋದ ತಿಂಗಳು ದಾವಣಗೆರೆಯಲ್ಲಿ ಇನ್ಫ್ಯಾಕ್ಟ್ ಪತ್ರಕರ್ತರು ಕೇಳ್ತಿದ್ರು, ಕೇಳಿದೆ ಪುಸ್ತಕಗಳು ಏನಂದರೆ ನಾವು ಅವ್ರ ಹತ್ರದಲ್ಲಿ ತೊಗೊಂಡು ಹೋದರೆ ಮಾತ್ರ ಪುಸ್ತಕಗಳು ಕೊಂಡ್ಬಿಟ್ಟು ಓಡ್ತಾರೆ ಅವರು. ಈಗಿನ ಕಾಲದಲ್ಲಿ ಎಲ್ಲ ಕಡೆ ಓಡಾಡೋದು ಸ್ವಲ್ಪ ಕಷ್ಟ ಆಗುವಾಗ ನಾವು ಅವ್ರ ಹತ್ರ ಹೋಗ್ಬಿಟ್ಟು ಈ ಪುಸ್ತಕದ ಸಂಸ್ಕೃತಿ ಬೆಳೆಸ್ಬೇಕಂತ ಆ ಇಷ್ಟದಿಂದ, ಆ ಪ್ಯಾಷನ್ನಿಂದ ನಾವು ಇದೆಲ್ಲ ಮಾಡ್ತಾ ಇರೋದು. ಇದು ಸಪ್ನಾದ ಹನ್ನೊಂದನೇ ಶಾಖೆ, ಎಲೆಕ್ಟ್ರಾನಿಕ್ ಸಿಟಿ. ಭಾನುವಾರ ಹದಿಮೂರನೇ ಬೆಳಿಗ್ಗೆ ಹನ್ನೊಂದುವರೆಗೆ ನಾವು ಬಿಡುಗಡೆ ಉದ್ಘಾಟನೆ ಮಾಡ್ತಿದ್ದೀವಿ. ಆ, ಪತ್ರಕರ್ತರ ಎಲ್ಲ ನಾವು ಇನ್ವಿಟೇಷನ್ ಕಾರ್ಡ್ ಅದರಲ್ಲಿ ಇಟ್ಟಿದ್ದೀವಿ, ತಾವು ನೋಡಿ ದಯಮಾಡಿ ಬರಬೇಕಂತ. ಇದು ಸಪ್ನಾದ ಇಪ್ಪತ್ನಾಲ್ಕನೇ ಶಾಖೆ ಒಟ್ಟಾರೆ. ಅದರಲ್ಲಿ ಬೆಂಗಳೂರಿನ ಇದು ಹನ್ನೊಂದನೇ ಶಾಖೆ. ಅದು ಬಿಟ್ಟು ನಮ್ಮ ರಾಜ್ಯದಲ್ಲಿ ಒಂದು ಎಂಟು ಶಾಖೆಗಳು, ಹೊರ ರಾಜ್ಯದಲ್ಲಿ ಮೂರು, ಡೆಲ್ಲಿದಲ್ಲಿ ಒಂದು, ಆ ಸೇರಿ ಇಪ್ಪತ್ನಾಲ್ಕನೇ ಇದು ಶಾಖೆ ನಾವು ಉದ್ಘಾಟನೆ ಮಾಡ್ತಿದ್ದೀವಿ, ಪ್ರಾರಂಭ ಮಾಡ್ತಿದ್ದೀವಿ. ಆ, ಪ್ರಕಾಶಕರಾಗಿ, ಆ, ಪುಸ್ತಕದ ವ್ಯಾಪಾರಿಯಾಗಿ ನಮ್ಮ ಮನಸ್ಸಲ್ಲಿ ಏನಂದರೆ ಪುಸ್ತಕಗಳು ಎಲ್ಲರಿಗೂ ಮುಟ್ಟಬೇಕು, ಮುಟ್ಟಿಸ್ಬೇಕಂತ ಒಂದು ಆಸೆ. ಆಮೇಲೆ ಅದಕ್ಕಿಂತ ಬಹುತವಾಗಿ ಕನ್ನಡ ಪುಸ್ತಕಗಳು ಎಲ್ಲ ಕಡೆ ಸೇರ್ಬೇಕಂತ ಅದು ಒಂದು ದೊಡ್ಡ ಆಸೆ. ಸರ್ ಹೇಳಿದ ಪ್ರಕಾರ, ಅವ್ರಿಗೆ ಗೊತ್ತಿರೋದ್ ಪ್ರಕಾರ ಪ್ರತಿ ವರ್ಷ ನಾವು ರಾಜ್ಯೋತ್ಸವ ಕಾರ್ಯಕ್ರಮ ನಡೆಸ್ತಾ ಬರ್ತಿದ್ದೀವಿ. ಈ ವರ್ಷ ಎಪ್ಪತ್ತನೇ ರಾಜ್ಯೋತ್ಸವ, ಎಪ್ಪತ್ತು ಕನ್ನಡ ಪುಸ್ತಕಗಳನ್ನ ಬಿಡುಗಡೆನ ಮಾಡ್ತೀವಿ ಅಂತ ಅದು ಒಂದು ತಮಗೆ ಗೊತ್ತಿರೋದು ಮಾಹಿತಿ. ಸಪ್ನ ಅರವತ್ತೇಳರಿಂದ ಶುರುವಾಗಿರೋದು, ಅದು ಹಿಸ್ಟ್ರಿ ಐವತ್ತೆಂಟು ವರ್ಷ ಇಲ್ಲಿವರೆಗೂ ಆಗಿರೋದು. ಅದು ಬಿಟ್ಟು ನಾವು ರಾಜ್ಯೋತ್ಸವ ಪ್ರಶಸ್ತಿನೂ ನಮ್ಮ ಸರ್ಕಾರದಿಂದ ನಮ್ಗೆ ಗೌರವಿಸಿದೆ. Sapna book house Limca book of ರೆಕಾರ್ಡಲ್ಲಿ, India book of ರೆಕಾರ್ಡಲ್ಲಿ ಅತಿ ದೊಡ್ಡ ಪುಸ್ತಕ ಭಂಡಾರ, ಸು ಪುಸ್ತಕ ಸಂಸ್ಥೆ ಅಂತ ಅವರು ಡಿಕ್ಲೇರು ಮಾಡಿದ್ದಾರೆ. ನಾವು ಆ, ಪುಸ್ತಕದ ಅಂಗಡಿ ಬಿಟ್ಟು ಪುಸ್ತಕ ಒಂದು ಆನ್ಲೈನಲ್ಲೂ ನಾವು ಮಾರಾಟ ಮಾಡ್ತಾ ಇದ್ದೀವಿ, ಸಪ್ನ ಆನ್ಲೈನ್ ಅಂತ. ಅದ ನಂತರ ನಾವು ಕೆಲವೆಲ್ಲ ಪ್ರೀಮಿಯಂ ಸ್ಟೇಷ್ನರಿ ಮಾರಾಟ ಮಾಡ್ತಾ ಇದ್ದೀವಿ, ಪುಸ್ತಕ ಬಿಟ್ಟು ಬೇರೆ. ಅಂದರೆ ನಾವೇನಂದರೆ we call it as a family store. ಯಾರಾದರೂ ಬಂದರೆ ಬರೀ ಪುಸ್ತಕಗಳು ಬಿಟ್ಟು stationeries, gifts, arts and crafts ಎಲ್ಲ ಸಿಗಬೇಕಂತ, ಬರೋರಿಗೆಲ್ಲರಿಗೂ ಒಂದೇ ಸ್ಥಳದಲ್ಲಿ ಎಲ್ಲ ಸಿಕ್ಕಿದ್ರೆ ಮಾತ್ರ ಸ್ವಲ್ಪ ಅನುಕೂಲ ಆಗತ್ತಂತ ಆ ದೃಷ್ಟಿಯಿಂದ ಇಟ್ಬಿಟ್ಟು ನಾವೆಲ್ಲ ಮಾಡ್ತಾ ಇರೋದು. ಇನ್ನು ಆ, ಸಾಕಷ್ಟು ಮಾಹಿತಿಗಳು ತಮ್ಮ ಹತ್ರ ಆಲ್ರೆಡಿ ನಾವು ಕೊಟ್ಟಿದ್ದೀವಿ. ಇನ್ನು ಮುಂದೆ ನಾವು.
ಬರ್ತಾ ಇದೆ. ಸೊ ಎಲೆಕ್ಟ್ರಾನಿಕ್ ಸಿಟಿ ಯಾಕೆ ನಾವು ಚೂಸ್ ಮಾಡಿದ್ವಿ, that is very important for us to understand. ಅಲ್ಲಿ ಮೋಸ್ಟ್ಲಿ ಸ್ಟೂಡೆಂಟ್ಸ್ ಮತ್ತು professionals, more than one lakh houses Electronic ಸಿಟಿಯಲ್ಲಿ ಇದೆ. So professionals from across the country settle ಆಗಿದೆ Electronic City because it is known as a I T hub. So having a book store at a I T hub is utmost important. ಸದ್ಯಕ್ಕೆ ನಾವು we are must be the only book store which is coming up in Electronic City. So it is beneficial to many families. Like already mentioned, Sapna is a family store. So ಅದರಲ್ಲಿ ಬುಕ್ಸ್ ಬುಕ್ಸ್ ಬಿಟ್ಟು stationery, art and craft material, multimedia, toys, gifts, many other product range is available at Sapna.
ಮತ್ತು ಚಿಲ್ಡ್ರನ್ ಬುಕ್ ಸೆಗ್ಮೆಂಟ್ ಸಪ್ನಾದಲ್ಲಿ ಫ್ರಮ್ the last Covid ಆದಮೇಲೆ thirty percent rise of children book segment segment ನಾವು ನೋಡ್ತಾ ಇದ್ವಿ. ಸೊ ಫ್ಯಾಮಿಲೀಸ್ ವಿತ್ ಚಿಲ್ಡ್ರನ್, ಅವರು ಎಲ್ಲ ಫ್ಯಾಮಿಲೀಸ್ಗೆ ಅನುಕೂಲ ಆಗುತ್ತೆ that Sapna is now coming to Electronic City. Most important is ನಮ್ಮ ಕನ್ನಡ ಪುಸ್ತಕಗಳು ಏನು ಆಲ್ರೆಡಿ ಮೆನ್ಷನ್ ಆಗಿದೆ, ಆ ಜಾಗದಲ್ಲಿ Kannada books, how can we promote for the families of Electronic City, because there is no other book store? So that also becomes a very important aspect that Kannada books ಮಾರಾಟ ಆಗಿದೆ, it will also be get promotion of Kannada books. Uh, apart from that, uh, there's a growing demand of uh, fiction, non-fiction, children books in Bangalore as a city. Uh, overall, India the book market has grown after COVID. Many of the families, um, they want to inculcate the habit of reading uh, amongst their children in their families. So ಹಾಗಾಗಿ Sapna making more and more bookstore is actually a community building exercise. How can communities thrive? How can families get more attached to reading, which involve, which will in turn help the nation grow? So uh, the bigger vision of Sapna Book House is to help the nation with uh, learners, with leaders, uh, through the books that uh, they will read through our stores. So uh, Electronic City uh, as a location is a very important milestone for Sapna Book House, considering the number of professionals over there, educated professionals, plus the number of new families, new age parents who have shifted to Electronic City. So a bookstore in that part of Bangalore uh, becomes very essential for the entire community to thrive. And when the community thrives, Bangalore as a city will thrive. And when Bangalore as a city will thrive, India as a country definitely will thrive. So that was the main intention of having Electronic City as uh, the prime area for Sapna Book House to open its new store. ಹಾಸನಲ್ಲಿ ನಾವು ಓಪನ್ ಮಾಡಿದ್ವಿ, ದಾವಣಗೆರೆಯಲ್ಲಿ ಓಪನ್ ಮಾಡಿದ್ವಿ. Tier two cities are already seeing great growth in readership. So in Bangalore also, when the entire culture is moving digital, when there is a garden of books, people will flock and come. They will be able to attach themselves with good learning, good reading, reading and discover many more new subjects which they would not have discovered. So this becomes very important for Sapna Book House as a bookstore, as an institution, to ensure that learning is always prevailing in these times. In this age and era of digital learning, physical book reading will help uh, many people to grow at a much larger scale. So this is a small understanding of why Sapna is opening in Electronic City. I think more about Sapna already has been uh,
ಇವತ್ತು ಪುಸ್ತಕಗಳ ಮಹತ್ವ ಎಷ್ಟು ಅಂತನ್ನುವಂಥದ್ದನ್ನು ಹೇಳಬೇಕಾಗಿಲ್ಲ. ಯಾವಾಗಲೂ ಒಂದು ಮಾತು ಹೇಳ್ತಾರೆ, ಸಮಾಜದ ಸಸ್ಯವನ್ನು ಕೆಡಿಸುವಂತಹ ಮದ್ಯದ ಅಂಗಡಿಗಳು ಜಾಸ್ತಿ ಬರ್ತಾ ಇದೆ, ಆದರೆ ಸಮಾಜದ ಉನ್ನತಿಯನ್ನು ಮತ್ತು ಸಮಾಜದ ಬೆಳವಣಿಗೆಯನ್ನು ಪ್ರೋತ್ಸಾಹಿಸುವಂಥ ಪುಸ್ತಕದ ಅಂಗಡಿಗಳು ಭಾಳ ಅಪರೂಪ ಆಗ್ತಿದ್ದಾವೆ ಅಂತೇಳಿ. ಅಂತಹ ಸಂದರ್ಭದಲ್ಲಿ ಸಪ್ನ ಇಡೀ ನಾಡಿಗೆ ಒಂದು ಬಹಳ ದೊಡ್ಡ ಕೊಡುಗೆಯನ್ನು ಕೊಡ್ತಾ ಇದೆ. ಈ ಸಪ್ನಾದವರು ತೆಗಿತಿರುವಂತಹ ಪುಸ್ತಕದ ಮಳಿಗೆಯ ಮೂಲಕ ನಾವು ಈ ಒಂದು ಸಮಾಜಕ್ಕೆ ಭಾಳ ದೊಡ್ಡ ಒಳ್ಳೆಯ ಇದಿರ್ತದೆ. ಒಂದು ಹೇಳ್ತಾ ಇರ್ತಾ ಯಾವುದು ಇವತ್ತು ನಮಗೆ ಸಮಾಜಕ್ಕೆ ಪುಸ್ತಕಗಳು ಯಾವತ್ತೂ ಕೂಡ book is an harmless friend ಅಂತೇಳಿ ನಮ್ಮನ್ನು ಬೆಳವಣಿಗೆಗೆ ಸಹಕಾರ ಮಾಡುತ್ತೆ. ಯಾರು ಪುಸ್ತಕ ಓದ್ತಾರೆ ಅವರು ತಪ್ಪುಗಳನ್ನ ಏನನ್ನು ಮಾಡೋದಕ್ಕಾಗಲ್ಲ. ಹಾಗಾಗಿ ಸಪ್ನಾದವ್ರು ಈಗಾಗಲೇ ಎಲ್ಲ ಕಡೆಗಳಲ್ಲಿ ಮಾಡ್ತಿದ್ದಾರೆ. ಇಲ್ಲಿ ಈ ಒಂದು ಪುಸ್ತಕ ಸಂಸ್ಕೃತಿ, ಪುಸ್ತಕದ ಓದು ಕಡಿಮೆ ಆಗ್ತಾಯಿದೆ ಅನ್ನುವಂಥ ಸಂದರ್ಭದಲ್ಲಿ ಸಪ್ನಾದವರು ಕನ್ನಡಿಗರ ಮೇಲೆ ಕೃಪೆ ಇಟ್ಟು ಭಾಳ ಒಳ್ಳೆ ಕೆಲಸವನ್ನು ಮಾಡ್ತಿದ್ದಾರೆ. ಪ್ರತಿ ವರ್ಷ ಭಾರತದ ಇಡೀ ಭಾರತ ದೇಶದಲ್ಲಿ ಯಾವುದೇ ಪ್ರಕಾಶಕರು ಮಾಡದೇ ಇರುವಂಥ ಒಂದು ದೊಡ್ಡ ಕೆಲಸವನ್ನು ಒಂದು ಆಯಾ ರಾಜ್ಯೋತ್ಸವಗಳು, ಅರವತ್ತೊಂಬತ್ತನೇ ರಾಜ್ಯೋತ್ಸವಕ್ಕೆ ಅರವತ್ತು, ಎಪ್ಪತ್ತನೇ ರಾಜ್ಯೋತ್ಸವಕ್ಕೆ ಎಪ್ಪತ್ತು, ಹೀಗೆ ಇಂಥ ದೊಡ್ಡ ದೊಡ್ಡ ಪುಸ್ತಕಗಳನ್ನ ತರ್ತಿದ್ದಾರೆ. ಕೇವಲ ಅದು ಕತೆ, ಕಾದಂಬರಿ, ಮನರಂಜನೆಗೆ ಮೀಸಲಾಗ್ದಲೇ ನಿನ್ನೆ ನಮ್ಮ ಜ್ಞಾನವನ್ನು ವೃದ್ಧಿಸುವಂಥ, ನಾಡನ್ನು ಬೆಳವಣಿಗೆಗೆ ಕಾರಣವಾಗುವಂತಹ ಸಪ್ನ ಒಂದೇ ಸಂಸ್ಥೆ. ನಾನೊಬ್ಬ ಕನ್ನಡದ ಕಾರ್ಯಕರ್ತನಾಗಿ ಹೇಳ್ತಾ ಇದ್ದೀನಿ, ಕನ್ನಡದ ಸಮಸ್ಯೆಗಳನ್ನ ಕನ್ನಡಿಗ ಈ ವರ್ಷ ನಾನೊಂದು ಉದ್ಯೋಗ ಪುರಾಣ ಅಂತ ಬರೆದಿದ್ದೀನಿ. ಹೀಗೆ ಕನ್ನಡ ನಾಡು ನುಡಿ ಎದುರಿಸ್ತಿರುವ ಸಮಸ್ಯೆ, ಕನ್ನಡದ ಸಂಸ್ಕೃತಿ ಇವೆಲ್ಲವನ್ನು ಪ್ರಕಟಿಸಿದ್ದಾರೆ. ಇಂಥ ಒಂದು ದೊಡ್ಡ ಕೆಲಸವನ್ನು ಮಾಡ್ತಿರುವಂಥ ಸಪ್ನಾದವರಿಗೆ ನಾನು ಸಮಸ್ತ ಕನ್ನಡ ಜನತೆ ಪರವಾಗಿ ಅಭಿನಂದಿಸ್ತೇನೆ. ಹಾಗೇನೇ ತಮ್ಮಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡ್ತೇನೆ, ಇಂತಹ ಒಂದು ದೊಡ್ಡ ಕೆಲಸವನ್ನು ಮಾಡಿ ಏನು ಕನ್ನಡದ ಪರಿಚಾರಕ್ಕೆ ಮಾಡ್ತಿದ್ದಾರೆ. ಸಪ್ನಾದವರು ಕೇವಲ ಪುಸ್ತಕವನ್ನು ಒಂದು ವ್ಯಾಪಾರ ಅಂತ ತಗೊಂಡಿಲ್ಲ. ಗಾಂಧಿ ನಾಡಿನಿಂದ ಅಂದರೆ ಗುಜರಾತ್ನಿಂದ ಬಂದು ಇಲ್ಲಿ ನಾವೆಲ್ಲರೂ ಅವರಿಂದ ತಲೆ ತಗ್ಗಿಸುವಂಥ ರೀತಿಯಲ್ಲಿ ದೊಡ್ಡ ಕನ್ನಡದ ಕೆಲಸವನ್ನು ಮಾಡ್ತಿದ್ದಾರೆ, ಕನ್ನಡವನ್ನು ಕಟ್ಟು ಕೆಲಸ ಅಂತ ಮಾಡ್ತಿದ್ದಾರೆ. ಕೇವಲ ಪುಸ್ತಕದ ಜೊತೆಗೆ ರಾಜ್ಯೋತ್ಸವದ ಸಂದರ್ಭದಲ್ಲಿ ರಾಕ್ ಪುಸ್ತಕಗಳನ್ನ ಜನಗಳಿಗೆ ತಲುಪಿಸೋದ್ರ ಜೊತೆಗೆ ವಿದ್ಯಾರ್ಥಿಗಳಿಗೆ ಬೆಂಬಲಿಸುವಂಥ ಇಂಥ ದೊಡ್ಡ ಕೆಲಸ ಮಾಡ್ತಿದ್ದಾರೆ. ಅವರಿಗೆ ಇಂತಹ ಒಂದು ಹದಿನಾಲ್ಕನೇ ಶಾಖೆ ಈಗ ಆಲ್ರೆಡಿ ನೀವು ವಿಜೇಶ್ ಅವರು ಹೇಳಿದ್ದಾರೆ, ನಮ್ಮ ಮಾಹಿತಿ ತಂತ್ರಜ್ಞಾನದ ಕೇಂದ್ರ ಅಂತೇಳಿ. ಅಂತಹ ಕೇಂದ್ರದಲ್ಲಿ ಕನ್ನಡದ ಕಂಪನ್ನು ಪಸರಿಸ್ತಿರೋ ಕೆಲಸ ಮಾಡ್ತಿದ್ದಾರೆ. ದಯವಿಟ್ಟು ದಯವಿಟ್ಟು ತಾವುಗಳು ಇದನ್ನು ಜನರಿಗೆ ತಲುಪಿಸಿ. ಇಂತಹ ಒಂದು ಪುಸ್ತಕ ಅಂಗಡಿಯಲ್ಲಿ ಬರ್ತಾ ಇದೆ. ಪುಸ್ತಕದ ಅಂಗಡಿ ಅಂದರೆ ಕೇವಲ ಇದು ಒಂದು ಸಂಸ್ಕೃತಿಯನ್ನು ಪಸರಿಸುವಂಥ ಒಂದು ಸಂಸ್ಥೆ ಆಗಿದೆ. ಇದಕ್ಕೆ ಹೆಚ್ಚು.